ಐಶ್ವರ್ಯ ರೈ ಪುತ್ರಿಯ ಸ್ಕೂಲ್ ಫೀಸ್ ದುಬಾರಿ. Aaradhya Bachchan ಶಾಲಾ ಶುಲ್ಕ ಎಷ್ಟು? ಇತ್ತೀಚಿನ ದಿನಗಳಲ್ಲಿ ನಟ ನಟಿಯರ ಮಕ್ಕಳ ಶಿಕ್ಷಣದ ಬಗ್ಗೆ ಭಾರಿ ಸುದ್ದಿ ಆಗ್ತಾ ಇದೆ. ಹೆಚ್ಚಿನ ಮೌಲ್ಯದಲ್ಲಿ ಶಿಕ್ಷಣ ನೀಡ್ತಾ ಇದ್ದು ಸಂಭಾವನೆ ರೀತಿಯಲ್ಲಿ ಶಿಕ್ಷಣ ಕೊಡಿಸ್ತಾ ಇದ್ದಾರೆ. ಅದರಂತೆಯೇ ಇಲ್ಲೊಂದು ಸುದ್ದಿ ಭಾರಿ ಚರ್ಚೆ ಆಗ್ತಾ ಇದೆ. ಬಾಲಿವುಡ್ ನಟ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಪುತ್ರಿ ಆರಾಧ್ಯ ಬಚ್ಚನ್ ಒಂದಲ್ಲ ಒಂದು ವಿಷಯಕ್ಕೆ ಸದಾ ಸುದ್ದಿ ಆಗ್ತಿರ್ತಾರೆ. ಇನ್ನು ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿಕ್ಷಣ ಪಡ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಎಲ್ಲರಿಗೂ ಸಹ ಗೊತ್ತೇ ಇದೆ. ಇನ್ನು ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಅವರ ಪುತ್ರಿ ಆರಾಧ್ಯ ಬಚ್ಚನ್ ಈಗ ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದು, ಶಾಲೆಯಲ್ಲಿ ಓದಲು ಬಚ್ಚನ್ ದಂಪತಿಗಳು ಪ್ರತಿ ತಿಂಗಳು ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ ಶುಲ್ಕ ಪಾವತಿಸ್ತಾ ಇದ್ದಾರೆ ಎನ್ನುವ ಸುದ್ದಿ ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಬಚ್ಚನ್ ಕುಟುಂಬದ ಆರಾಧ್ಯ ಹೆಚ್ಚು ಮಾತನಾಡುವ ಸ್ಟಾರ್ ಮಕ್ಕಳಲ್ಲಿ ಒಬ್ರು. ಅವರ ಫೋಟೋಗಳು ಮತ್ತು ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ನಿರಂತರವಾಗಿ ವೈರಲ್ ಆಗ್ತಾನೆ ಇರ್ತವೆ. ಆದ್ರೆ ಇದೀಗ ಅವರ ಸ್ಕೂಲ್ ಫೀಸ್ ಎಷ್ಟು ಎಂದು ಸಖತ್ ಸುದ್ದಿ ಆಗ್ತಾ ಇದೆ. ಇನ್ನು ಅನೇಕ ಬಾಲಿವುಡ್ ಸೆಲೆಬ್ರಿಟಿಗಳ ಮಕ್ಕಳು ಧೀರುಭಾಯ್ ಅಂಬಾನಿ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಓದುತ್ತಿದ್ದಾರೆ. ಅದರಿಂದ ಶಾಲೆಯು ತನ್ನ ವಾರ್ಷಿಕ ಸಭೆಯನ್ನ ಆಯೋಜಿಸಿದಾಗ ಸೆಲೆಬ್ರಿಟಿಗಳು ದೊಡ್ಡ ಗುಂಪೆ ಕಂಡು ಬರುತ್ತದೆ. ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಅವರ ಪುತ್ರಿ ಆರಾಧ್ಯ ಬಚ್ಚನ್ ಕೂಡ ಈ ಶಾಲೆಯಲ್ಲೇ ಓದುತ್ತಾರೆ. ಆರಾಧ್ಯ ಈ ಶಾಲೆಯಲ್ಲಿ ನರ್ಸರಿಯಿಂದ ಓದ್ತಾ ಇದ್ದಾಳೆ. ಇನ್ನು ಧೀರುಭಾಯ್ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ ನರ್ಸರಿಯಿಂದ ಏಳನೇ ತರಗತಿವರೆಗೂ ತಿಂಗಳಿಗೆ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ರೂಪಾಯಿ ಶುಲ್ಕ ವಿಧಿಸುತ್ತದೆ. ಅದರ ನಂತರ ಎಂಟನೇ ತರಗತಿಯಿಂದ ಪ್ರೌಢಶಾಲೆ ಪೂರ್ಣಗೊಳ್ಳುವವರೆಗೂ ತಿಂಗಳಿಗೆ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ರೀತಿಯ ಸೌಲಭ್ಯಗಳಿವೆ. ಆರಾಧ್ಯ ತನ್ನ ಶಾಲಾ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಹಲವಾರು ಬಾರಿ ಡ್ಯಾನ್ಸ್ ಪ್ರದರ್ಶನ ನೀಡಿರುವುದು ಸಹ ಇಲ್ಲಿ ಕಂಡು ಬಂದಿರುವಂತದ್ದು. ಅವರ ಪ್ರದರ್ಶನದ ವಿಡಿಯೋಗಳು ಸಹ ಸಾಮಾಜಿಕ ಮಾಧ್ಯಮದಲ್ಲಿ ಸಖತ್ ವೈರಲ್ ಆಗ್ತಾನೆ ಇರುತ್ತೆ. ಇನ್ನು ಕಳೆದ ವರ್ಷ ಆರಾಧ್ಯ ಶಾರುಖ್ ಖಾನ್ ರವರ ಮಗನ ಜೊತೆಯೂ ಸಹ ವೇದಿಕೆಯ ಮೇಲೆ ನಾಟಕವನ್ನ ಪ್ರದರ್ಶಿಸಿದ್ರು. ಇನ್ನು ಹಲವಾರು ವಿಷಯದ ಬಗ್ಗೆ ಭಾರಿ ಚರ್ಚೆಯೂ ಸಹ ಕೇಳಿ ಬರ್ತಾ ಇದೆ.